ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಹೋಗಿ ಬಂದು ಯಾಕೆ ಹೋಗ್ತಾ ಇದ್ದೀನಿ ಅಂತಂದರೆ ನಾನು ಹೋಯ್ತಿರೋದು ಪದೇ ಪದೇ ತಪ್ಪೆ. ನಾನು ಹೋಯ್ತಿರೋದು ಸರಿ ಅಂತ ನಾನು ಒಪ್ಕೊಳ್ಳಲ್ಲ. ನಾವು ಇಲ್ಲಿ ತನಕ ಬರೀ ಬ್ಯಾಂಡೇಡ್ ಹಾಕ ಬರ್ತಾ ಇದ್ದೀವಿ. ನನ್ನ ಹೆಂಡತಿ ಮಕ್ಕಳಲ್ಲಿದ್ದಾರೆ, ಕೆಲಸಗಳನ್ನು ನನ್ನ ಸಮಸ್ಯೆಗಳಿದೆ, ಅದು ನೀವು ನಾನು ಮಧ್ಯವರ್ತಿ ಅಷ್ಟೇ ಇಲ್ಲಿ. ಇಲ್ಲ, ಅಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಕೇಳೋದು ಕರೆಕ್ಟೇ, ಸರಿ ಮಾಡ್ಕೊಳ್ತೀವಿ. ಒಂದು ಐದರಿಂದ ಹತ್ತು ಸಾವಿರ ಜನಕ್ಕೆ ಕೆಲಸ ಮಾಡ್ಕೊಳಕ್ಕೆ ಸಾಧ್ಯ ಅಷ್ಟೇ. ಈಗ ನಾನು ಅದನ್ನು ತಪ್ಪು ಮಾಡ್ತಾ ಇದ್ದೀನಿ ಅಲ್ಲ, ಅದು ನೀವು ಕೇಳೋದು ಸಮಸ್ಯೆ ಕೇಳೋದು ಕರೆಕ್ಟೇ. ಈಗ ನಾನು ಅದನ್ನು ತಪ್ಪು ಮಾಡ್ತಾ ಇದ್ದೀನಿ, ಹೋಗಿ ಬಂದು ಯಾಕೆ ಹೋಗ್ತಾ ಇದ್ದೀನಿ ಅಂತಲೇ ನಮ್ಮ ನನ್ನ ಸಮಸ್ಯೆಗಳಿದೆ, ಅದನ್ನು ಪರಿಹಾರ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೀನಿ. ನನ್ನ ನನ್ನ ಹೆಂಡತಿ ಮಕ್ಕಳಲ್ಲಿದ್ದಾರೆ, ಅದನ್ನ ಸರಿ ಮಾಡಿಸ್ ಸರಿ ಮಾಡ್ಕೊಳ್ತೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಹೋಯ್ತಿರೋದು ಪದೇ ಪದೇ ತಪ್ಪೆ. ಇಲ್ಲಿ ಸಮ ಆದಷ್ಟು ನಾನು ಹೋಯ್ತಾ ಬರ್ತಾ ಇರಬೇಕಾದ್ರೂ ಕೆಲಸಗಳನ್ನು ಕಾರ್ಯಗಳನ್ನು ನಾನು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಜನರೂ ಇಲ್ಲಿ ಇಲ್ಲಿದ್ದಾರೆ, ನಮ್ಮ ಟೀಮ್ ಇದೆ, ಅವರು ಮಾಡ್ತಿದ್ದಾರೆ. ನಾನು ಹೋಯ್ತಿರೋದು ಸರಿ ಅಂತ ನಾನು ಒಪ್ಕೊಳ್ಳಲ್ಲ.
ಅಲ್ಲ, ಈ ಕ್ಷೇತ್ರದ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಈ
ಇಲ್ಲ, ಅಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಈಗ ಕೇಳಬೇಕು ಅಂತ ಹೇಳಿದ್ರೆ, ಈಗ ನನ್ನ ಅನಿಸಿಕೆ ಇಷ್ಟು ದಿನದಲ್ಲಿ ಅನುಭವದಲ್ಲಿ ನಾವು ಇಲ್ಲಿ ತನಕ ಬರೀ ಬ್ಯಾಂಡೇಡ್ ಹಾಕ ಬರ್ತಾ ಇದ್ದೀವಿ. ನನ್ನ ಇಲ್ಲಿ ತನಕ ಅರ್ಥ ಮಾಡ್ಕೊಂಡ್ರೆ ಹಂಗೆ ನಾವು ಫೋನ್ ಮಾಡಿ ಹೇಳಿದ್ರೆ ಏನಾದರೂ ಒಂದು ಕರ್ ಕೆಲಸ ಆಗತ್ತೆ. ನೀವು ಹೇಳಿದ್ರೆ ಈಗ ನಮ್ಮ ಕ್ಷೇತ್ರದ ಸೀಮಿತವಾಗಿ ಲೆಕ್ಕ ಹಾಕೊಂಡ್ರೆ ಒಂದು ಐದರಿಂದ ಹತ್ತು ಸಾವಿರ ಜನಕ್ಕೆ ಕೆಲಸ ಮಾಡ್ಕೊಡೋಕೆ ಸಾಧ್ಯ ಅಷ್ಟೇ. ಬರೀ ಫೋನ್ ಮಾಡಿ ನಾನು ಹೇಳಿ ನಾನು ಮಧ್ಯವರ್ತಿ ಅಷ್ಟೇ. ಇಲ್ಲಿ ಜನರು ನನ್ನ ಹತ್ರ ಸಮಸ್ಯೆ ತಗೊಬರ್ತಾರೆ, ನನ್ನ ಕೈಲಿರೋದೇನು ಅಧಿಕಾರಿಗಳಿಗೆ ಹೇಳ್ಬೇಕು, ಫೋ ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕು, ಕರ್ಸಿ ಹೇಳ್ಬೇಕು, ಹೇಳಿದ್ರೆ ಅದು ಕೆಲಸ ಆಗಬೇಕು. ಆದರೆ ನಾನು ನೋಡ್ತಿರೋ ಪ್ರಕಾರ ಪ್ರತಿಯೊಬ್ಬರಿಗೂ ಕೆಲಸ ಆಗಬೇಕು.
ಜನಗಳ ಕೈಗೆ ಸಿಗ್ತಾ ಇಲ್ಲ ನೀವು.
ಅಲ್ಲಲ್ಲ, ಪ್ರತಿಯೊಬ್ಬರಿಗೂ ಕೆಲಸ ಆಗಬೇಕು ಅಂತ ಹೇಳಿದ್ರೆ ನಾವು ಈ ಸಿಸ್ಟಮನ್ನು ಸರಿ ಮಾಡಿ ಯಾವ ಥರ ಸ ಯಾವ ಥರ ಆ ಸಮಸ್ಯೆಗಳನ್ನು ಆಟೋಮ್ಯಾಟಿಕ್ಕಾಗಿ ಸರ್ಕಾರಿ ಅವ್ರುಗಳು ನನ್ನ ಹತ್ರ ಬರೋದಕ್ಕಿಂತ ಡೈರೆಕ್ಟಾಗಿ ಸರ್ಕಾರಿ ನಾವು ಆಫೀಸುಗಳಿಗೆ ಹೋಗಿ ಸ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬೇಕು.
ದರ್ಶನ್ ಅವರು ತುಂಬಾ ಶಿಸ್ತು ಮತ್ತೆ ಪ್ರಾಮಾಣಿಕತೆಯನ್ನು ಮೈಗೂಡಿಸ್ಕೊಂಡಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಬಟ್ ಇದು ರಾಜಕಾರಣಕ್ಕೆ ಒಗ್ಗುತ್ತಾ ಅಂತ, ನಿಮಗೂ ಈಗ ರಾಜಕಾರಣ ಶೈಲಿ ಎಲ್ಲರೂ ಹೋಗ್ತಾ ಇದೆಯಾ?
ಅಲ್ಲ, ಅದು ಏನು ಗೊತ್ತಾ ಸರ್, ಈಗ ಎಲ್ಲ ಒಂದೇ ಸತಿ ಸರಿ ಮಾಡೋಕ್ಕೂ ಆಗಲ್ಲ. ಹಂತಹಂತವಾಗಿ ಸ್ವಲ್ಪ ಕಾಲ ತಗೊಂಡ್ರೂ ಇದನ್ನು ಈ ಒಂದು ಎಫರ್ಟನ್ನು ಮಾಡಲೇಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.